ನಮಸ್ಕಾರ ಸ್ನೇಹಿತರೆ, Edu Needs ಸ್ವಾಗತ. ನಾನು ಮೃತ್ಯುಂಜಯ್ ಕಬ್ಬೂರ್. ಅಂತೂ ಇಂತೂ B.Ed ಮೊದಲ ಮೆರಿಟ್ ಲಿಸ್ಟನ್ನು ಪ್ರಕಟಪಡಿಸಿದ್ದಾರೆ. ಹೌದು, science selection list, arts selection list, special group selection list, science cutoff, arts cutoff, ಹೀಗೆ ಎಲ್ಲ ವಿವರಗಳನ್ನು ಕೂಡ ವೆಬ್ಸೈಟ್ನಲ್ಲಿ ಪ್ರಕಟಪಡಿಸಲಾಗಿದೆ. So arts selection list, science selection list ಎಲ್ಲ ಒಂದು ಕಟಪ್ಗಳನ್ನು, ಎಲ್ಲ ಒಂದು PDFಗಳನ್ನು ಕೂಡ ನಾನು ನಿಮಗೆ ನೇರವಾಗಿ ನನ್ನ ಟೆಲಿಗ್ರಾಮ್ ಚಾನಲಲ್ಲಿ ಕೂಡ ಒದಗಿಸಿರ್ತೀನಿ. ಡಿಸ್ಪ್ಲೇ ಮೇಲೆ ಕಾಣ್ತಾ ಇರುವಂಥ ಟೆಲಿಗ್ರಾಮ್ ಚಾನಲ್ನಲ್ಲೂ ಕೂಡ ಇದೆಲ್ಲವೂ ಅವೈಲೇಬಲ್ ಇರ್ತವೆ. ಹಾಗೆ ಡಿಸ್ಕ್ರಿಪ್ಷನ್ನಲ್ಲಿರುವಂಥ ಲಿಂಕ್ ಮೇಲೆ ಕ್ಲಿಕ್ ಮಾಡೋದ್ರ ಮೂಲಕ ಕೂಡ ನೀವು ನೇರವಾಗಿ ಈ ಲಿಸ್ಟ್ಗಳನ್ನು ಚೆಕ್ ಮಾಡಬಹುದು. ಅಥವಾ ಇದರಲ್ಲಿ ನಿಮ್ಮ ಹೆಸರು ಇದೆಯೋ ಇಲ್ವೋ ಅನ್ನೋದನ್ನು ನನಗೆ ಕಮೆಂಟ್ ಬಾಕ್ಸಲ್ಲಿ ಕನ್ಫರ್ಮ್ ಮಾಡಿ. ಹೆಸರಿದ್ದವ್ರು ಏನು ಮಾಡಬೇಕು, ಹೆಸರು ಇಲ್ಲದೇ ಇರೋರು ಏನು ಮಾಡಬೇಕು, ಅಥವಾ ಬೇರೆ ಬೇರೆ ಒಂದು ಪ್ರೊಸೆಸ್ಗಳು ಏನೇನಿದ್ದಾವೆ, ಎಕ್ಸಾಮ್ಷನ್ ಅಂದರೆ ಏನು, ಫೀಸ್ ವಿವರಗಳಿಗೆ ಸಂಬಂಧಪಟ್ಟಂತೆ, ಅಡ್ಮಿಷನ್ ತಗೊಳ್ಳೋದಕ್ಕೆ ಲಾಸ್ಟ್ ಡೇಟ್ ಏನು, ಇತ್ಯಾದಿ ಎಲ್ಲ ವಿವರಗಳ ಬಗ್ಗೆ ಕೂಡ ಡೀಟೇಲ್ ಆಗಿ ನಾನು ಮತ್ತೆ ಮಾತನಾಡ್ತೀನಿ. ಸದ್ಯ ಬಿಟ್ಟಿರುವಂಥ ಲಿಸ್ಟ್ನಲ್ಲಿ ನಿಮ್ಮ ಹೆಸರು ಇದೆಯೋ ಇಲ್ವೋ ಅನ್ನೋದನ್ನು ಕನ್ಫರ್ಮ್ ಮಾಡಿಕೊಳ್ಳಿ. ಕನ್ಫರ್ಮ್ ಮಾಡಿಕೊಂಡು ಸೆಲೆಕ್ಷನ್ ಲಿಸ್ಟ್ನಲ್ಲಿ ನಿಮ್ಮ ಹೆಸರು ಇತ್ತು ಅನ್ನೋರಿಗೆ ನಿಮ್ಮೆಲ್ಲರಿಗೂ ಕೂಡ ಅಭಿನಂದನೆಗಳನ್ನು ತಿಳಿಸ್ತೀನಿ. And wish you all the best. ಈ ಕುರಿತಾದಂಥ ಅಪ್ಡೇಟೆಡ್ ಮಾಹಿತಿಯನ್ನು ಶೀಘ್ರದಲ್ಲೇ ನಿಮ್ಮ ಜೊತೆಗೆ ಹಂಚ್ಕೊಳ್ತೀನಿ ಅಂತ ಹೇಳ್ತಾ ವಿಡಿಯೋನ ಎಂಡಪ್ ಮಾಡ್ತಾ ಇದ್ದೀನಿ. ಸಿಗೋಣ ಮುಂದಿನ ವಿಡಿಯೋದಲ್ಲಿ. Thank you so much. Have a good time.